ನಮಸ್ಕಾರ ವೀಕ್ಷಕರೇ, National TV presents Bigg Boss ಅಪ್ಡೇಟ್ಗೆ ಸ್ವಾಗತ. ನಾನು ಸ್ವಾತಿ ಸಾಲನ್. ಈಗಷ್ಟೇ ಬಿಗ್ ಬಾಸ್ ಅವರು ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಈ ಪ್ರೋಮೋವನ್ನು ನೋಡ್ತಿದ್ದಾಗ ಎಲ್ರಿಗೂ ಶಾಕಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಗಿಲ್ಲಿ ಮತ್ತು ಅಶ್ವಿನಿ ಅವರು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಿದ್ದಾರೆ, ಸಮಾಧಾನ ಮಾಡ್ತಿದ್ದಾರೆ, ಒಬ್ರಿಗೊಬ್ರು ತಮ್ಮ ಎಕ್ಸ್ಪೀರಿಯನ್ಸ್ ಅಥವಾ ಈ ಆಟದ ಬಗ್ಗೆ ಆಗಿರೋ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೊಳ್ತಿದ್ದಾರೆ. ಈ ಥರ ಒಂದು ಶಾಕಿಂಗ್ ನ್ಯೂಸ್ ಯಾರಿಗೂ ಬೇಡ ಇತ್ತು ಅಂತ ಅನಿಸ್ತೈತಿ. ಯಾಕಂದರೆ ಹಾವು ಮುಂಗ್ಸಿ ಥರ ಇದ್ದ ಇಬ್ಬರು ಜೋಡಿಗಳದು ಬಿಗ್ ಬಾಸ್ ಸ್ಟಾರ್ಟಿಂಗಿಂದ ಇವತ್ತುವರೆಗೂ ಕೂಡ ಒಂದು ಹಾವು ಮುಂಗ್ಸಿಯನ್ನ ನೋಡಿದಾಗ ಆಗುತ್ತೆ ನಮಗೆ ಆ ಜೋಡಿಯನ್ನು ನೋಡಿದಾಗ. ಯಾಕಂದರೆ ಪ್ರತಿದಿನ ಕಿತ್ತಾಟ, ಪ್ರತಿದಿನ ಜಗಳ, ಒಬ್ರೊಬ್ರಿಗೆ ವಾದ ವಿವಾದಗಳಾಗೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಅವರಿಬ್ಬರು ಏನು ಹೈಲೈಟ್ ಆಗ್ತಿದ್ರು ಮನೆಯಲ್ಲಿ. ಆದರೆ ಈಗ ಯಾಕೋ ಒಂದು ದುಂಬಿ ಮತ್ತು ಹೂವನ್ನು ನೋಡಿದಾಗ ಆಗ್ತಿದೆ. ತುಂಬ ಕ್ಲೋಸಲ್ಲಿ ಮಾತಾಡ್ತಿದ್ದಾರೆ. ಆಮೇಲೆ ಇಷ್ಟು ತನಕ ಏನಾಗಿದೆಯೋ ಅದು ಗೊತ್ತಿಲ್ಲ, ತಲೆಯಲ್ಲಿ ಇದೆಯೋ ಇಲ್ವೋ, ಅಥವಾ ಅಶ್ವಿನಿ ಟಕ್ಕರ್ ಕೊಟ್ಟಿರೋದಾಗಿರ್ಬೋದು, ಗಿಲ್ಲಿಯವರ ಕೌಂಟರ್ಗಳಾಗಿರ್ಬೋದು, ತಲೆಯಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ತುಂಬ ಚೆನ್ನಾಗಿ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಮಾಜಿ ಸ್ಪರ್ಧಿಗಳು ಅಂದರೆ ಈಗಿರುವಂತಹ ಮಂಜು, ತ್ರಿವಿಕ್ರಮ್, ರಜತ್ ಅವರ ಬಗ್ಗೆ ಮಾತಾಡ್ತಿದ್ದಾರೆ. ಯಾಕಂದರೆ ಈ ಎಪಿಸೋಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಮಾಜಿ ಸ್ಪರ್ಧಿಗಳು ಏನು ಮನೆಯೊಳಗೆ ಬಂದಿದ್ದಾರೆ ಅವರು ತುಂಬ ತೀರಾ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇತ್ತು. ಒಂದ್ ಕಡೆ ಮೊದಲು ಸ್ಟಾರ್ಟಿಂಗ್ ಗಿಲ್ಲಿ ಅಂತ ಅನಿಸ್ತಿತ್ತು, ಗಿಲ್ಲಿ ತುಂಬ ತೀರಾಗಿ ಮಾಡ್ತಿದ್ದ ಅಂತ ಅನಿಸ್ತಿತ್ತು. ಆದರೆ ಯಾಕೋ ಒಂದ್ ಕಡೆ ಈಗೀಗ ಮಂಜು ಅವರು ತುಂಬ ತೀವ್ರವಾಗಿ ಆಕ್ಟ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕೋ ಬೇಕು ಬೇಕಂತಾನೆ ಟ್ರಿಗರ್ ಮಾಡೋ ಥರ ಮಾಡ್ತಿದ್ದಾರೆ. ಅಶ್ವಿನಿ ಅವ್ರಿಗೂ ಅಷ್ಟೇ, ಅಶ್ವಿನಿ ಅವರು ಒಂದು ಸಣ್ಣ ಪಾಯಿಂಟ್ ಇಟ್ಕೊಂಡ್ರು ಕೂಡ ಟ್ರಿಗರ್ ಆಗುವಂಥ ಪರ್ಸನ್ ಅವರು. ಯಾಕಂದ್ರೆ ಇಷ್ಟು ದಿನ ಗೇಮಲ್ಲಿ ನೋಡಿರ್ಬೋದು ನೀವು, ಏನೇ ಒಂದು ಚಿಕ್ಕ ವಿಷಯಕ್ಕೂ ಕೂಡ ಅಷ್ಟೇ ಅಶ್ವಿನಿ ಅವರು ತುಂಬ ಟ್ರಿಗರ್ ಆಗ್ತಾರೆ, ತುಂಬ ಮಾತಾಡ್ತಾರೆ, ಆಮೇಲೆ ತಮ್ಮ ಸ್ಟ್ಯಾಂಡನ್ನು ತಗೋತಾರೆ. ಆದರೆ ಈಗ ಗೆಸ್ಟ್ ಮತ್ತು ಹೋಟೆಲ್ ಅದೇನು ಟಾಸ್ಕ್ ಬಂದಾಗ, ರೆಸಾರ್ಟ್ ಟಾಸ್ಕ್ ಬಂದಾಗ ಅಶ್ವಿನಿ ಅವರು ಎಲ್ಲೋ ಒಂದು ಕಡೆ ಕಾಮಾಗಿದ್ದಾರೆ. ಅಂದರೆ ಈ ವೀಕ್ ಅವ್ರು ತುಂಬ ಕಾಮಾಗಿದ್ದಾರೆ, ನಾವು ನೋಡ್ಬೋದು. ಯಾಕಂದರೆ ಈ ಆಟ ಅಶ್ವಿನಿ ಅವರಿಗೆ ತುಂಬ ಹೊಂದುತ್ತೆ. ಅಶ್ವಿನಿ ಅವರು ತುಂಬ ಚೆನ್ನಾಗಿ ಈ ಒಂದು ಆಟವನ್ನು ಆಡ್ತಿದ್ದಾರೆ. ಈ ಥರನೇ ಆಡ್ಕೊಂಡು ಬಂದರೆ ಅವರು ಫೈನಲಿಸ್ಟ್ ಆಗ್ಬೋದು ಅಥವಾ ಕಪ್ಪನ್ನು ಗೆಲ್ಬೋದು ಅನ್ನೋದು ಕೂಡ ಹೇಳೋಕ್ಕಾಗುತ್ತೆ. ಯಾಕಂದರೆ ಥರ್ಡ್ ಸೀಸನ್ ಅಂದರೆ ಶ್ರುತಿ ಅವರಿದ್ದ ಸೀಸನಲ್ಲಿ ಶ್ರುತಿ ಅವರು ಅಷ್ಟೇ ಪೇಷನ್ಸಿಂದ ಅಷ್ಟೇ ತಾಳ್ಮೆಯಿಂದ ಆಡ್ಕೊಂಡು ಬಂದಿರುವಂತಹ ಪರ್ಸನ್ ಅವರು. ಸೊ ಅವರ ಸೀಸನ್ ಹೇಗಿತ್ತು, ಈ ಸೀಸನ್ ನೋಡಿದಾಗ ಅಶ್ವಿನಿ ಅವರು ಆ ಥರನ ಆಡ್ಕೊಂಡು ಬಂದಿದ್ರೆ ಕಪ್ ಹೊಡೆಯೋ ಚಾನ್ಸಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಗಿಲ್ಲಿ ಆದರೂ ಬಿಡಲ್ಲ, ಗಿಲ್ಲಿನೂ ತುಂಬ ಸ್ಟ್ರಾಂಗ್ ಇದ್ದಾರೆ, ಅವರ ಮಾತುಗಳಿಂದ ಜನಗಳಿಗೆ ತುಂಬ ಹತ್ತಿರ ಆಗ್ತಿದ್ದಾರೆ. ಆದರೆ ಈ ಒಂದು ಹಾವು ಮುಂಗ್ಸಿ ಜೋಡಿ ಏನಿದೆ ಈಗ ತುಂಬಾ ಕ್ಲೋಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈಗ ತುಂಬ ಚಿಟ್ಟೆ ಮತ್ತು ಒಂದು ಹೂವಿನ ಸಂಬಂಧವನ್ನು ನಾವು ನೋಡಬೇಕಾಗುತ್ತೆ. ತುಂಬ ತಾಳ್ಮೆಯಿಂದ ಮಾತಾಡೋದಾಗಿರ್ಬೋದು, ಒಬ್ರಿಗೊಬ್ರು ಸಮಾಧಾನ ಮಾಡೋದಾಗಿರ್ಬೋದು. ನಿನ್ನೆ ಕೂಡ ಅಷ್ಟೇ ಅಶ್ವಿನಿ ಅವರಿಗೆ ಚೈತ್ರ ಅವರು ಟ್ರಿಗರ್ ಮಾಡ್ತಾರೆ, ಕ್ಷಮೆ ಒಂದು ಕೇಳಬೇಕು, ಬುದ್ಧಿ ಇಲ್ಲ ನನಗೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಕ್ಷಮೆ ಕೇಳಬೇಕು ಅಂತ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಹೇಳ್ತಾರೆ. ಆದರೆ ಅಲ್ಲಿ ಅಶ್ವಿನಿ ಅವ್ರು ಯಾವುದೇ ಕಾರಣಕ್ಕೂ ಅವರ ಸೋಲನ್ನು ಒಪ್ಕೊಳ್ಳಲ್ಲ. ಯಾಕಂದರೆ ತಪ್ಪು ಮಾಡಿದ್ದು ಬೇರೆ ಯಾರು, ನಾನು ಯಾಕೆ ಆ ವಿಷಯದಲ್ಲಿ ಸಾರಿ ಕೇಳಬೇಕು ಅಥವಾ ಇಡೀ ಮನೆಯವ್ರು ಯಾಕೆ ಸಾರಿ ಕೇಳಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಅಲ್ಲಿ ಯಾವುದಾದ್ರು ಕಾವ್ಯ ಮತ್ತು ಚೈತ್ರ ನಡುವೆ ಒಂದು ಕನ್ವರ್ಸೇಷನ್ ಆಗುತ್ತೆ. ಅದರಲ್ಲಿ ಚೈತ್ರ ಅವರಿಗೆ ಕಾವ್ಯ ಅವರು ಸರಿಯಾದ ಉತ್ತರ ಕೊಡದೇ ಇರೋ ಕಾರಣ ಈ ಥರ ಸ್ಟೇಟ್ಮೆಂಟ್ ಹೇಳಿ ಮನೆಯವರೆಲ್ಲರೂ ಹೇಳಬೇಕು ಅಂತ ಹೇಳ್ತಾರೆ. ಅಲ್ಲಿ ಕಾವ್ಯ ಅವರು ಆ ಥರ ಹೇಳ್ತಾರೆ, ಆದರೆ ಅಲ್ಲಿ ಚೈತ್ರ ಅವ್ರು ಹೇಳ್ತಾರೆ ಇಡೀ ಮನೆಯವ್ರು ಆ ಥರ ಹೇಳಬೇಕು ಅಂತ ಹೇಳ್ತಾರೆ. ಹಾಗೆ ತುಂಬಾ ಸಾಕಷ್ಟು ವಿಚಾರಕ್ಕೆ ಮಾಜಿ ಸ್ಪರ್ಧಿಗಳು ಏನು ಮಾಡ್ತಿದ್ದಾರೆ, ತುಂಬ ಟ್ರಿಗರ್ ಮಾಡ್ತಿದ್ದಾರೆ. ಈಗ ತ್ರಿವಿಕ್ರಮ್, ಮೋಕ್ಷಿತಾ, ಚೈತ್ರ ಈಗ ಸ್ವಲ್ಪ ಸ್ವಲ್ಪ ಮಾಡ್ತಿದ್ದಾರೆ, ಆದರೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅಷ್ಟೇನು ಮಾಡ್ತಿಲ್ಲ. ಆದರೆ ಮಂಜು ಮತ್ತು ರಜತ್ ತುಂಬಾ ಕ್ವಾಟ್ಲೆ ಕೊಡ್ತಿದ್ದಾರೆ. ಯಾಕಂದರೆ ಈ ಸೀಸನ್ನಲ್ಲಿ ಗಿಲ್ಲಿ ತುಂಬಾ ಹೈಪ್ ಇದ್ದಾರೆ. ಗಿಲ್ಲಿಯ ಒಂದು ಏನಿದೆ, ಗಿಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಗಿಲ್ಲಿಗೆ ಫ್ಯಾನ್ ಪೇಜಸ್ ಆಗಿರ್ಬೋದು ಅಥವಾ ಅವರ ಸಪೋರ್ಟ್ ಮಾಡೋ ಜನಗಳಾಗಿರ್ಬೋದು, ಹೊರಗಡೆ ಎಲ್ಲೂ ನೀವು ಕೇಳಿದ್ರು ಸಾಕು ಬಿಗ್ ಬಾಸಲ್ಲಿ ಯಾರು ವಿನ್ ಆಗಬೇಕು ಅಂತ ಕೇಳಿದ್ರೆ ಗಿಲ್ಲಿ ಅಂತಲೇ ಹೇಳ್ತಾರೆ. ಆ ಕಾರಣಕ್ಕಾಗಿ ಎಲ್ಲೋ ಒಂದು ಕಡೆ ಇವರಿಗೆ ತಮ್ಮ ಫ್ಯಾನ್ ಏನಿತ್ತು ಅಥವಾ ನಾವೆಷ್ಟು ಹವಾ ಮೇಂಟೈನ್ ಮಾಡಿದ್ವಿ ಬಿಗ್ ಬಾಸ್ ಮನೇಲಿ, ಅದೆಲ್ಲೋ ತಪ್ಪಿದೆ ಅನ್ನೋ ಕಾರಣಕ್ಕೋಸ್ಕರ ಗಿಲ್ಲಿನ ತುಂಬ ಕೆಳಗಿಟ್ಟು ಮಾತಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಲಾಸ್ಟ್ ಸೀಸನಲ್ಲಿ ರಜತ್ ಅವರು ತುಂಬಾ ಕೌಂಟ್ರ್ ಕೊಡ್ತಿದ್ರು, ಮಂಜು ಅವ್ರಿಗೂ ಅಷ್ಟು ಕೌಂಟ್ರ್ ಕೊಡೋಕ್ಕಾಗ್ತಿರ್ಲಿಲ್ಲ. ಆದರೆ ಮಂಜು ತಕ್ಕ ಮಟ್ಟಿಗೆ ತಮ್ಮ ಆಟವನ್ನು ಚೆನ್ನಾಗಿ ಆಡ್ತಿದ್ರು. ಅಲ್ಲಿ ಹಾವು ಮುಂಗ್ಸಿ ಆಗಿದ್ದದ್ದು ರಜತ್ ಮತ್ತು ಮಂಜು ಅವರು ಅಂತಲೇ ಹೇಳ್ಬೋದು. ಯಾಕಂದರೆ ಅವರ ನಡುವೆ ಕೂಡ ಅಷ್ಟೇ ಸಾಕಷ್ಟು ಜಗಳಗಳು, ಸಾಕಷ್ಟು ಮಾತುಗಳನ್ನು ನಾವು ನೋಡಿರ್ಬೋದು. ಪ್ರತಿಯೊಂದು ವಿಷಯಕ್ಕೂ ಅವ್ರು ಜಗಳ ಮಾಡೋದಾಗಿರ್ಬೋದು ನೋಡಿರ್ಬೋದು. ಆದರೆ ಈಗ ಈ ಸೀಸನಲ್ಲಿ ಅಶ್ವಿನಿ ಮತ್ತು ಗಿಲ್ಲಿ ಅಂತಲೇ ಹೇಳ್ಬೋದು. ಪ್ರತಿ ಸೀಸನಲ್ಲೂ ಹಾಗೆ ಒಬ್ರು ಇರ್ತಾರೆ, ಇಬ್ರಿಬ್ರು ಕೌಂಟರ್ ಕೊಡ್ಕೊಳ್ಳುವಂಥ ಇಬ್ಬರು ಇರ್ತಾರೆ. ಅದನ್ನು ನೋಡಿದಾಗ ಇವತ್ತಂತೂ ನನಗಂತೂ ತುಂಬಾ ಶಾಕಿಂಗ್ ಆಯಿತು. ಯಾಕಂದರೆ ಅಶ್ವಿನಿ ಮತ್ತು ಗಿಲ್ಲಿ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ತಿರೋದನ್ನು ಜಾನ್ವಿ ಅವರು ಅಲ್ಲಿರ್ತಾರೆ. ಆದಮೇಲೆ ಅಭಿ ಅವರು ಅದಕ್ಕಿಂತ ಮುಂಚೆ ಗಿಲ್ಲಿ ಅವರಿಗೆ ವಾರ್ನಿಂಗ್ ಕೊಟ್ಟೋಗ್ತಾರೆ, ಗೆಸ್ಟ್ಗಳನ್ನು ಅವರಿಂದ ಇರಿಟೇಟ್ ಆಗ್ತಿದೆ ಅಂತ ಗೊತ್ತು, ಆದರೂ ನಾವು ಗೆಸ್ಟ್ ಅಂತ ನೋಡೋಣ ಅಂತ ಹೇಳ್ತಾರೆ. ಯಾಕಂದರೆ ಎಲ್ರಿಗೂ ಕೂಡ ಅಷ್ಟು ಇರಿಟೇಟ್ ಆಗ್ತಿದೆ ಆ ಮನೆಯ ಗೆಸ್ಟ್ಗಳಿಂದ. ಯಾಕಂದರೆ ಗೆಸ್ಟ್ಗಳು ಗೆಸ್ಟ್ಗಳ ಥರ ರೀತಿ ಇಲ್ಲ ಅಲ್ಲಿ. ಏನು ಮಾಡ್ತಿದ್ದಾರೆ ಅಂದರೆ ರೂಲ್ ಮಾಡೋದಾಗಿರ್ಬೋದು, ಪನಿಷ್ಮೆಂಟ್ ಕೊಡೋದಾಗಿರ್ಬೋದು, ಈ ಥರ ಮಾಡ್ತಿದ್ದಾರೆ. ಇದರಿಂದ ಮನೆಯವರಿಗೆ ತುಂಬ ಹರ್ಟ್ ಆಗಿದೆ. ಆದಮೇಲೆ ಈ ವಿಚಾರವನ್ನು ಸುದೀಪ್ ಅವ್ರು ಮಾತಾಡ್ತಾರೆ ಅಂತಲೂ ನೋಡ್ಬೇಕು. ಯಾಕಂದರೆ ಗೆಸ್ಟ್ಗಳಿಗೆ ಸುದೀಪ್ ಅವ್ರು ಏನಾದರೂ ಹೇಳ್ಬೋದಾ ಅನ್ನೋದು ಕೂಡ ಇದೆ. ಯಾಕಂದರೆ ವಿನಯ್ ಅವರ ಸೀಸನಲ್ಲಿ ಗೆಸ್ಟ್ಗಳಾಗಿ ಬಂದಂತಹ ವಿನಯ್ ಅವರ ಸೀಸನಲ್ಲಿ ಗೆಸ್ಟ್ಗಳಾಗಿ ಬಂದಂತಹ ಕೆಲವೊಂದು ಸ್ಪರ್ಧಿಗಳು ಅಂದರೆ ರಕ್ಷಕ್ ಆಗಿರ್ಬೋದು, ಇವರೆಲ್ಲ ಏನು ಮಾಡಿದ್ರು ಅಂದರೆ ಮನೆಯೊಳಗೆ ಒಳಗಿರುವಂಥ ಸ್ಪರ್ಧಿಗಳ ಬಗ್ಗೆ ತುಂಬ ಹೀನಾಯಾಗಿ ಮಾತಾಡಿದ್ದಾಗಿರ್ಬೋದು, ಪ್ರತಾಪ್ ಅವ್ರ ಬಗ್ಗೆ ಕಾಗೆ ಅಂತ ಹೇಳಿದ್ದು ಆಗಿರ್ಬೋದು, ಈ ಥರ ಮಾಡಿದ್ದಕ್ಕೆ ಸುದೀಪ್ ಅವ್ರು ಸರಿಯಾಗಿ ಅವ್ರಿಗೆ ಕ್ಲಾಸ್ ತಗೊಂಡ್ರು. ಅದು ಕೂಡ ತುಂಬಾ ಟ್ರೋಲ್ ಆಗಿತ್ತು. ಆ ಥರನೇ ಇವತ್ತು ಕೂಡ ಅಂದರೆ ಈ ವೀಕೆಂಡಲ್ಲೂ ಕೂಡ ಆ ಥರ ಆಗುತ್ತಾ? ಸುದೀಪ್ ಅವ್ರು ಯಾರ ಪರವಾಗಿ ಮಾತಾಡ್ತಾರೆ? ಗೆಸ್ಟ್ಗಳಿದ್ದೇ ಸರಿ ಅಂತ ಹೇಳ್ತಾರೆ ಅಥವಾ ಮನೆ ಸ್ಪರ್ಧಿಗಳ ಮೇಲೆ ಏನಾದರೂ ಹೇಳ್ತಾರಾ? ಈ ಒಂದು ವಿಚಾರವನ್ನು ನಾವು ನೋಡಬೇಕಾಗುತ್ತೆ. ಇನ್ನು ಈ ಒಂದು ಸ್ನೇಹ, ಅಶ್ವಿನಿ ಮತ್ತು ಗಿಲ್ಲಿಯವರ ಸ್ನೇಹ ಎಷ್ಟು ತನಕ ಇರುತ್ತೆ, ಈ ಒಂದು ವೀಕ್ ಮಾತ್ರ ಅಥವಾ ಇವತ್ತಿಗೆ ಮಾತ್ರ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಯಾಕಂದರೆ ಹಾವು ಮುಂಗ್ಸಿ ಆದಂತಹ ಜೋಡಿ ಸಡನ್ ಆಗಿ ಸ್ನೇಹಕ್ಕೆ ತಿರುಗಿದ್ರೆ ಎಲ್ಲರಿಗೂ ಶಾಕಿಂಗ್ ಅಂತಾನೆ ಆಗ್ಬೋದು. ಇನ್ನು ಬಿಗ್ ಬಾಸ್ ಮನೆ ಗತಿ ಏನು? ಬಿಗ್ ಬಾಸಲ್ಲಿ ಇವರಿಬ್ರು ಕಿತ್ತಾಟ ನೋಡೋಕೆನೆ ಜನ ಕಾಯ್ತಾ ಇರ್ತಾರೆ. ಯಾಕಂದರೆ ಒಬ್ರಿಗೊಬ್ರು ಟಕ್ಕರ್ ಕೊಡೋದಾಗಿರ್ಬೋದು, ಸಾಕಷ್ಟು ಟ್ರೋಲ್ ಆಗುತ್ತೆ, ಸಾಕಷ್ಟು ಫೇಮಸ್ ಕೂಡ ಆಗಿದ್ದಾರೆ ಈ ಒಂದು ಟಕ್ಕರಿಂದ. ಸೊ ಇನ್ನು ಇವ್ರ ಮಧ್ಯೆ ಏನಾದರೂ ಸ್ನೇಹ ಬೆಳೆದ್ರೆ ಬಿಗ್ ಬಾಸ್ ಮನೆ ಹೇಗಿರುತ್ತೆ? ಶಾಂತ ರೀತಿಯಲ್ಲಿ ಬಿಗ್ ಬಾಸ್ ಇರುತ್ತಾ? ಸುದೀಪ್ ಅವರು ಮೊನ್ನೆ ಅಷ್ಟೇ ಹೇಳಿದ್ರು, ಶಾಂತಿ ನಿವಾಸ ಮಾಡಬೇಡಿ ಬಿಗ್ ಬಾಸ್ ಮನೆಯನ್ನ ಅಂತ. ಸೊ ಇನ್ನೂ ಏನಾದರೂ ಶಾಂತಿ ನಿವಾಸ ಆಗುತ್ತಾ ಬಿಗ್ ಬಾಸ್ ಮನೆ ಅನ್ನೋದನ್ನ ನಾವು ಈ ವೀಕಲ್ಲಿ ನೋಡಬೇಕಾಗುತ್ತೆ. ಇನ್ನು ಸುದೀಪ್ ಅವರು ಏನು ಈ ಒಂದು ಇವರಿಬ್ಬರ ಸ್ನೇಹಕ್ಕೆ ಏನು ಸುದೀಪ್ ಅವರು ಹೇಳ್ತಾರೆ ಅನ್ನೋದು ಕೂಡ ನಾವು ಕಾದು ನೋಡಬೇಕಷ್ಟೇ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ TV. ಧನ್ಯವಾದಗಳು.